Boys being a boy <laughs> ಹೇಳ್ಬೇಕು, ಯಾವ ತರ ಹುಡ್ಗಿ ಯಾವ ತರ ಇದ್ರೆ ನಿಮ್ಗೆ ಇಷ್ಟ ಆಗ್ತಾರೆ ಇಬ್ರಿಗೂ? Just question.
ನನ್ನ ಹತ್ರನೇ ಫಸ್ಟ್ ಜನಕ್ಕೆ ತೋರಿಸ್ತಾ ಇರೋದು. ನನ್ಗೆ ಅವ್ರು ಯಾವ ತರ ಇರ್ತಾರೆ ಅನ್ನೋದಲ್ಲ, it's about ಅವ್ರ ಮನ್ಸಲ್ಲಿ ಅವ್ರು ಹೇಗಿರ್ತಾರೆ ಅನ್ನೋದು.
ಹಾ,
ನನ್ನ ಮೇಲೆ ಆಣೆ ಇಟ್ಟೇಳು.
ಯಾರಾದ್ರೆ ಏನು,
ಒಳ್ಳೆ ಫಿಲಾಸಫರ್ ಅಲ್ಲ, ಸಖತ್ ಫಿಲಾಸಫಿ ಹೊಡಿತಾವ್.
ದೇವ್ರಾಣೆ ಹೇಳ್ತೀನಿ ಅಲ್ಲ.
ನಮ್ಗ್ ಗೊತ್ತಿಲ್ಲ, ಈಗ ನೋಡ್ತೀನಿ
ಹಾ, ಅದೇ ಹೆಂಗ್ ಇಷ್ಟ ಆಗದ್ ಹೆಂಗೆ?
ಪಾಸ್ ಆಗ್ತಾರೆ, ಮುಂದೆ ನೋಡ್ತೀನಿ ಇನ್ನೊಬ್ರು ಇಷ್ಟ ಆಗ್ತಾರೆ.
ನೀನ್ ಪ್ಲೇ ಬಾಯ್ ನೀನ್ ಹಂಗಾರೆ ಬಿಡು.
ಎಲ್ಲ ಕ್ಲಾರಿಟಿ ಸಿಗ್ತಾ ಇಲ್ಲ ಹುಡುಗಿರ್ ಬಗ್ಗೆ. ನೋಡು ಬ್ರೋ, ಈಗ ಸೀತೆ ಹೆಂಗ್ ಬೇಕು, ರುಕ್ಮಿಣಿ ಹೆಂಗ್ ಬೇಕು, ಮತ್ತೊಬ್ಳು ಮಗ್ಳೊಬ್ಳು ಬೇಕು ಅಂತ ಅಂದ್ರೆ ವಾ ಇವ್ ಮದ್ವೆ ಆಗಲ್ಲ ಬಿಡು ಅಂತಾರೆ. ಆ, ಗೌರಮ್ಮಂಗೆ ಬ- ಗೌರಮ್ಮನ ಆಪೋಸಿಟ್ ಇರ್ತಾರಲ್ಲ ಬರೋದು,
ಇವಾಗ ಯಾವ ತರ ಬೇಕು ನಿನಗ್ ಹುಡ್ಗಿ? ಹಿಂಗ್ ಇರ್ಬೇಕು, ಕ್ಲಾರಿಟಿನೇ
ಕ್ಲಾರಿಟಿ ಇಲ್ಲ,
ಕ್ಲಾರಿಟಿ ಇಲ್ಲ.
ಇಲ್ಲ.
ಹಾ.
ಕ್ಲಾರಿಟಿ ಇಲ್ಲ, ಹಿಂಗೆ ಬೇಕು.
ಮಾರುತಿ ಈಗ ನೋಡು, ಕಾರಲ್ಲಿ ಮಾರುತಿ ಏಟ್ ಹಂಡ್ರೆಡ್ ಭಾರಿ ಈಸಿ ಮೇಂಟೆನೆನ್ಸ್.
ಇವುಗಳೆಲ್ಲ ಮದ್ವೆ ಆದಂಗೆ ನೀವೆಲ್ಲ ಮಕ್ಳು ಮಾಡ್ಕೊಂಡಂಗೆ.
ಹಾ, ಆದ್ರೂ ನಾವು ರೇಂಜ್ ಅವರ್ ಆಸೆ ಪಡ್ತೀವಿ.
What you mean?
ಹಂಗೆ
ಹುಡುಗರ್ಗೆ ಅರ್ಥ ಆಗತ್ತೆ,
ಫುಲ್ ಕನ್ಫ್ಯೂಷನ್ ಅಲ್ಲಿ ಹುಡುಗರಿಗೆ ಅರ್ಥ ಆಗುತ್ತೆ.
ಹುಡುಗರ್ಗೆ ಅರ್ಥ ಆಗತ್ತೆ.
ಬೀದ್ ಬೀದಿ ಒಬ್ಳು
ಅರ್ಥ ಅರ್ಥ ಆದ್ರೆ ಕಮೆಂಟ್ ಮಾಡಿ ಆಯ್ತಾ?
ಹಾ, ಅದೇ Maruti eight hundred easy maintenance, ಆದ್ರೆ ಆಸೆ ಪಡೋದು Jaguar.
ಹ್ಮ್ Hmm
So what you mean?
It is just a machine,
machine.
it is just a machine.
Machine? What machine?
Car ಎರಡು ಒಂದೇ, ಅದ್ರಲ್ಲೂ ಗಾಡಿ ಓಡಿಸ್ಕೊಂಡು ಹೋಗ್ತಾರೆ.
ಏನೋ ಬಿಡ್ರ, wrong question to ask. I asked wrong people. Whatever, forget it. Cut, cut, cut.